ನಮಸ್ಕಾರ ವೀಕ್ಷಕರಿಗೆ. ಇವತ್ತು ನಾನು Kushal birds aivary ಬಂದಿದ್ದೀನಿ. ಇವತ್ತು ನಾನು ಈ ತ ಏನು ತೋರಿಸ್ಬೇಕಂದ್ರೆ ಸಾಫುಡ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಸಾಫುಡ್ನ ನಾನು ಕಡಲೆನ ಹೆಸರನ್ನ ನೆನೆ ಹಾಕಿದ್ದೆ ನಿನ್ನೆ ಹತ್ರ. ನಿನ್ನೆ ಹಾಗೆ ನೆನೆ ಹಾಕಿದ ಕಡಲೆನ ಮತ್ತೆ ಇವತ್ತು ಬೆಳಗ್ಗೆ ಸ್ಮ್ಯಾ ಸ್ವಚ್ಛಗೆ ತೊಳೆದು ತೊಳೆದು ಆಮೇಲೆ ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ಬಿಟ್ಟು ಆಮೇಲೆ ಈ ರೀತಿ ಸ್ಮ್ಯಾಶ್ ಮಾಡ್ತೀನಿ. ಸ್ಮ್ಯಾಶ್ ಮಾಡಿದ ನಂತರ ಚಿಕ್ಕ ಚಿಕ್ಕ ಬರ್ಡ್ಸ್ಗಳಿವೆ ನಮ್ಮಲ್ಲಿ, ಬಗಿ, ಫಿಂಚಸ್, ಲವ್ birds. ಈ ಲವ್ birds, ಬಗೀಸು, ಫಿಂಚಸ್ಸು ಇವನು ಅದೇ ಥರ ಕಾಳನ್ನ ತಿನ್ನಲ್ಲ. ಕಾಳನ್ನ ತಿನ್ನೋವು ಕಾಕ್ಟೇಲ್, ಸಣ್ಣ ಸಣ್ಣ ಕನ್ನೂರ್, ಸ್ಮಾಲ್ ಕನ್ನೂರ್ ಇವು ತಿನ್ನುತ್ತೆ. ಇವಕ್ಕೆ ನಾನು ಹಾಗೆ ಹಾಕ್ತೀನಿ. ಉಳಿದಿದ್ದಕ್ಕೆಲ್ಲ ಸ್ಮ್ಯಾಶ್ ಮಾಡಿರ್ತೀನಿ. ಮತ್ತು ನಮ್ಮಲ್ಲಿ ಬರ್ಡ್ಸ್ಗಳು ಅವೈಲೇಬಲ್ ಇವೆ, ಫಿಂಚಸ್ ಇವೆ, ಮತ್ತು ಬಗೀಸ್ ಇವೆ, ಮತ್ತು Fischer, green Fischer, love birds ಇವೆ. ನಿಮಗೆ ಕಾಕ್ಟೇಲ್ ಇದೆ, ಕಾಕ್ಟೇಲ್ ಹ್ಯಾಂಡ್ ಟೈಮ್ ಇದೆ. ನಿಮಗೆ ಯಾವ ಬೇಕಾದರೂ ಮೆಸೇಜ್ ಮಾಡ್ಬೋದು. ಇನ್ಸ್ಟಾದಲ್ಲಿ ಇನ್ಸ್ಟಾನೂ ಲಿಂಕ್ ಇದೆ ಮತ್ತು ವಾಟ್ಸಪ್ ಲಿಂಕು ಇದೆ. ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ಬೋದು, ಕಾಲ್ ಮಾಡ್ಬೋದು. ನಿಮಗೆ ಯಾವ ಬೇಕನ್ನೋದನ್ನು ನೀವು ನೋಡಿ ನೀವು ಲಿಂಕ್ ಲಿಂಕ್ಗೆ ಕನೆಕ್ಟ್ ಮಾಡ್ಬೋದು. ಹೊಸ್ದಾಗಿ ಮಾಡಿದ್ದೀವಿ ವೀಕ್ಷಕರೇ, ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಧನ್ಯವಾದಗಳು.